ಸ್ನೇಹಿತರೆ ವೆಸ್ಟ್ ಬೆಂಗಾಲ್ ಅಂದ್ರೆ ಕೋಲ್ಕತ್ತಾದಲ್ಲಿ ನಡೆದಿರುವಂತಹ ಟ್ರೈನಿ ಡಾಕ್ಟರ್ ಮೇಲೆ ಮಹಿಳಾ ಡಾಕ್ಟರ್ ಮೇಲೆ ನಡೆದಂತಹ ಬರ್ಬರ ಅತ್ಯಾಚಾರ ಪ್ರಕರಣ ಇದೀಗ ದೇಶದಲ್ಲಿ ಕಿಡಿ ಹೊತ್ತಿಸಿಕೊಂಡಿದೆ ಇದೀಗ ಈ ಪ್ರಕರಣದ ವಿರುದ್ಧ ಎಲ್ಲಾ ಡಾಕ್ಟರ್ಸ್ಗಳಾಗಿರಬಹುದು ವಿದ್ಯಾರ್ಥಿಗಳಾಗಿರಬಹುದು ಮಹಿಳಾ ಸಂಘಟನೆಗಳಾಗಿರಬಹುದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಈ ಪ್ರಕರಣದ ಕುರಿತು ಡಾಕ್ಟರ್ಸ್ಗಳು ಕೂಡ ಇವತ್ತು ಪ್ರತಿಭಟನೆಯನ್ನು ನಡೆಸಿದ್ದು ವೆಸ್ಟ್ ಬೆಂಗಾಲ್ ನಲ್ಲಿ ನಡೆದಿರುವಂತಹ ಘಟನೆ ನಮ್ಗೆ ಭಯವನ್ನ ಉಂಟು ಮಾಡಿದೆ ಮಹಿಳಾ ಡಾಕ್ಟರ್ಸ್ಗೆ ಭಯ ಆಗ್ತಾ ಇದೆ ನಮ್ಗೆ ಸೇಫ್ಟಿ ಇಲ್ಲ ನಮ್ಗೆ ಸೇಫ್ಟಿ ಕುರಿತು ನಾವೀಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಆ ಯುವತಿಗೆ ನ್ಯಾಯ ಸಿಗ್ಬೇಕು ಆಕೆಯ ಮೇಲೆ ಏನಾಗಿದೆಯಲ್ವಾ ಅದಕ್ಕೆ ಯಾರು ಕಾರಣ ಯಾರು ಅನ್ನೋದನ್ನ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಕಂಡುಹಿಡಿದು ಹಿಡಿದು ಅವರಿಗೆ ಸರಿಯಾದ ಒಂದು ಶಿಕ್ಷೆ ಕೊಡ್ಬೇಕು ಅಂತ ಹೇಳಿ ಇದೀಗ ಡಾಕ್ಟರ್ಸ್ ಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಇದೀಗ ಮಹಿಳಾ ಡಾಕ್ಟರ್ ಏನೆಲ್ಲ ಹೇಳಿದ್ರು ಅವರ ಮನದ ಮಾತು ಏನಾಗಿತ್ತು ಇದನ್ನ ನೀವು ಇದೀಗ ನೋಡಬಹುದು ಸೊ ನಾವು ಇಂದು ಎಲ್ಲ ವೈದ್ಯ ವೈದ್ಯರು ಸೇರಿ ಸೇರಿರುವ ಕಾರಣವೆಂದರೆ ನಾವಿಲ್ಲಿ ಒಂದು ಪ್ರತಿಭಟನೆಗೆ ಕುಳಿತಿದ್ದೇವೆ ಇದು ಒಂದು ಬಂದು ಮಹಿಳೆಯರ ಸೇಫ್ಟಿ ಇನ್ ವರ್ಕ್ ಪ್ಲೇಸ್ ಇದು ತುಂಬಾ ಕ್ವೆಶನಬಲ್ ಆಗಿದೆ ಈಗ ಏನಕ್ಕೆ ವೆಸ್ಟ್ ಬೆಂಗಾಲ್ ಅಲ್ಲಿ ಆಗಿರೋ ಭಯಂಕರ ಕೃತ್ಯ ನಮ್ ನಮ್ಮೆಲ್ಲರಿಗೂ ತುಂಬಾ ಭಯಭೀತವಾಗಿ ಮಾಡಿದೆ ಬಿಕಾಸ್ ಆಫ್ ದಿಸ್ ಇನ್ಸಿಡೆಂಟ್ ಆಲ್ ವಿಮೆನ್ ಡಾಕ್ಟರ್ಸ್ ಆರ್ ಎಕ್ಸ್ಟ್ರೀಮ್ಲಿ ಸ್ಕೇರ್ಡ್ ಅದಲ್ಲದೆ ಇನ್ವೆಸ್ಟಿಗೇಷನ್ ಆ್ಯಂಡ್ ಜಸ್ಟಿಸ್ ಇಸ್ ಸ್ಟಿಲ್ ನಾಟ್ ಸರ್ವ್ಡ್ ಸೊ ಎಲ್ಲ ವೈದ್ಯರು ಈಗ ಸೇರಿರುವುದು ಪ್ರತಿಭಟನೆ ಮಾಡುತ್ತಿರುವುದು ನಮಗೆ ಸೇಫ್ಟಿ ಬೇಕು ಅಂತ ಅಟ್ ದ ಸೇಮ್ ಟೈಮ್ ಜಸ್ಟಿಸ್ ಹ್ಯಾಸ್ ಟು ಬಿ ಸರ್ವ್ಡ್ ಫಾರ್ ದ ವಿಕ್ಟಿಮ್ ಅಟ್ ವೆಸ್ಟ್ ಬೆಂಗಾಲ್ ನಮ್ಮ ಆನರರಿ ಹೆಲ್ತ್ ಮಿನಿಸ್ಟರ್ ಈಗ ಸಭೆ ಕರೆದಿದ್ದಾರೆ ಇದು ಮಹಿಳೆಯರ ಸೇಫ್ಟಿ ಡಿಸ್ಕಸ್ ಮಾಡಲಿಕ್ಕೆ ವಿ ಆರ್ ವೆರಿ ಥ್ಯಾಂಕ್ಫುಲ್ ಫಾರ್ ದಟ್ ಪ್ರೋಗ್ರೆಸ್ ಇನ್ ದ ಸಿಚುವೇಶನ್ ಬಟ್ ಅಟ್ ದ ಸೇಮ್ ಟೈಮ್ ವಿ ಆಲ್ಸೋ Request the government of India to take appropriate action so that justice is served for the victim at West Bengal. We stand with the victim. We are extremely uh, sad and we feel extremely victimized to see what happened to her. We are extremely scared to send our colleagues, our daughters, our sisters to any workplace nowadays without thinking of her safety. So we really request for all the people who are actually in powerful positions. To look into these matters and help the citizens of India live a very independent and courageous life because these kind of incidents will only demean all the women, which is almost 50% of the population. Thank you so much. The repeat is also a reason why Dr. Selaserit Develi. And also, IMA call for Madhira uh, action. We have stopped OPD services and only emergency services are run in most of the hospitals at present. OPD services have been stopped completely for today, from 6 a.m. today till tomorrow 6 a.m. We hope that some action is taken. We really hope that some meaningful action will make sure that justice will be served at the same time safety will be taken in as a priority for all doctors not only women doctors for everybody who is involved in healthcare this is the need of the hour we request all ministers the government everybody involved to look into the matter and help us out now ima call prakara act maartidivi indian medical association is a very premier association so accordingly the has the president of ima directs us we are going to take it forward